ಹಾದಿ- ಬೀದಿ ಪುಂಡರಂತೆ ಠಾಣೆಯಲ್ಲೇ ಬೈದಾಡಿಕೊಂಡ ಪೊಲೀಸರು. ಇನ್ಸ್ಪೆಕ್ಟರ್, ಎಎಸ್ಐ ಹಾಗೂ ಸಿಬ್ಬಂದಿ ಮಧ್ಯ ಗಲಾಟೆ ಆಗ್ಬಿಟ್ಟಿದೆ. bengaluru ಇನ ಸದಾಶಿವನಗರ ಠಾಣೆಯಲ್ಲಿ ಪೊಲೀಸರು ಬೈದಾಡ್ಕೊಂಡ್ಬಿಟ್ಟಿದ್ದಾರೆ. ಅವಾಚ್ಯ ಶಬ್ದಗಳಿಂದ ಬೈದಾಡ್ಕೊಂಡಿದ್ದಾರೆ ಪೊಲೀಸ್ ಸಿಬ್ಬಂದಿ. Inspector Girish, head constable Kadamba, A S I Rangaswamy ಮತ್ತು ಎಚ್ ಸಿ ವಸಂತ ನಡುವೆ ಗಲಾಟೆ ಆಗಿದೆ. ಇನ್ಸ್ಪೆಕ್ಟರ್ ವಿರುದ್ಧ ಕಮಿಷನರ್ಗೆ ದೂರನ್ನ ನೀಡಿದ್ರು ಕೆಲ ಸಿಬ್ಬಂದಿ. ಒಂದಷ್ಟು ಆರೋಪ ಮಾಡಿ ಕಮಿಷನರ್ಗೆ ಪತ್ರವನ್ನ ಬರೆದಿದ್ರು ಆ ಠಾಣೆಯ ಸಿಬ್ಬಂದಿ. ಇದೇ ವಿಚಾರವಾಗಿ ಪೊಲೀಸ್ ಠಾಣೆಯಲ್ಲಿ ಗಲಾಟೆ ಆಗಿದೆ. ಈ ವಿಡಿಯೋ ವೈರಲ್ ಆಗಿದೆ. ಗಲಾಟೆ ಬಿಡಿಸ್ಬೇಕಾದವರೇ ಗಲಾಟೆ ಮಾಡ್ಕೊಂಡಿರೋ ಘಟನೆ ಇದು. ಸಮಾಜದಲ್ಲಿ ಶಾಂತಿ ಸುವ್ಯವಸ್ಥೆ ಕಾಪಾಡಬೇಕು ಅಂತ ಪೊಲೀಸರನ್ನ ನೇಮಕ ಮಾಡಲಾಗತ್ತೆ. ಆದ್ರೆ ಪೊಲೀಸ್ ಠಾಣೆಯಲ್ಲಿ ಅವರೇ ಬೈದಾಡ್ಕೊಂಡ್ಬಿಟ್ಟಿದ್ದಾರೆ. ಸದ್ಯ ಈ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ವಿಡಿಯೋ ಮಾಡಿದವರು ಅದೇ ಇಲಾಖೆಯವರು, ವೈರಲ್ ಮಾಡ್ತಿರೋದು ಅದೇ ಇಲಾಖೆಯವರು. ಇಲಾಖೆ ಒಳಗಿನ ಲೋಪದೋಷಗಳನ್ನ ಸಮಾಜಕ್ಕೆ ತೋರಿಸ್ತಾ ಇದ್ದಾರೆ. ಏನೋ ಸಮಸ್ಯೆ ಇತ್ತಂತೆ, ಆ ಸಮಸ್ಯೆ ಬಗ್ಗೆ ಕಮಿಷನರಿಗೆ ಪತ್ರ ಬರೆದಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಗಲಾಟೆ ಆಗಿದೆ.
ಮಾಡ್ಕೊಂಡು ಇದು ಮಾಡಿ ಬನ್ನಿ ನಿಮ್ಗೆ ಬಿಟ್ಕ.
ನೀನೇ ಹೋಗು, ನೀನೇ ಹೋಗು, ನೀವಿಬ್ರು ಒಂದು
ಡೈರಿ ಎಂಟ್ರಿ ಹಾಕಪ್ಪ ನೀನು, ಡೈರಿ ಎಂಟ್ರಿ ಹಾಕಿ ರಿಪೋರ್ಟ್ ಕೊಡು ಹೇಳ್ತೀನಿ.
ಸರ್ ಸರ್ ದಯವಿಟ್ಟು ಹೊಟ್ಟೆ ಮೇಲೆ ಹೊಡಿಬೇಡಿ ಸರ್.
ನೀನ್ ಮನೆ ಹೋಗ್ತೀಯ, ಹೋಗು ನೀನು.
ನಮ್ಮ ತಾಯಿ ಅವರೇ ಅಂದಿದ್ದು ಸರ್.
ಡ್ಯೂಟಿ ಕೊಟ್ಟಿ ಡ್ಯೂಟಿ ಮಾಡೋಗಯ್ಯ, ಕೊಟ್ಟಿ ಡ್ಯೂಟಿ ಮಾಡೋಗ,
ಸರ್ ದೇವರಾಣೆ ನನ್ಗೆ ಹೊಟ್ಟೆ ಮೇಲೆ ಹೊಡಿಬೇಡಿ ಸರ್. ನೋಡಿ ಸರ್, ಅವರೇ ಬೇವರ್ಸಿ ನನ್ನ ಮಗ ಅಂತ ಬೈತವ್ರೆ ಸರ್. ನೋಡಿ ಸರ್, ಮತ್ತೆ ಅವರೇ ಬೈತವ್ರೆ ಸರ್ ನನ್ನ.
ಹೋಗಯ್ಯ ಸುಮ್ಮನೆ ಹೋಗಲ್ಲಿ.
ಸರ್ ನಾನು ನಿಮ್ಮ ಕಾಲು ಹಿಡ್ಕೊಂಡು ಕೇಳ್ಕೊತೀನಿ ಸರ್, ನಮಗೆ ತೊಂದರೆ ಕೊಡಬೇಡಿ ಸರ್. ಮತ್ತೆ
ಡೈರಿ ಎಂಟ್ರಿ ಹಾಕೋಗ
ಸರ್ ನಿಮ್ಮ ಕಾಲು ಹಿಡ್ಕೊಂಡು ಕೇಳ್ಕೊತೀನಿ ಸರ್.
ಅಪ್ಪ, ನನ್ ಹೋಗಲ್ಲಿ ಸುಮ್ಮನೆ. ನೀನ್ ಡ್ಯೂಟಿ ಮಾಡಿ ಡ್ರಾಮಾ ಮಾಡಬೇಡ ಇಲ್ಲಿ.
ಸರ್ ನಮ್ಮ
ಎಲ್ಲ ತರ ರೆಕಾರ್ಡ್ ಇದೆ, ಡ್ರಾಮಾ ಮಾಡಬೇಡ ಹೇಳ್ತಾ ಇದೀನಿ ಕೇಳು. ಹೋಗು ನಡಿ ನೀನು.
ಸರ್ ನಮಗೆ ತೊಂದರೆ ಕೊಡಬೇಡಿ ಸರ್.
ಏ ಹೋಗಯ್ಯ, ಡ್ಯೂಟಿ ಕೊಟ್ಟಿ ಕೊಟ್ಟ ಡ್ಯೂಟಿ ಕೊಡ್ತಾರೆ, ಹೋಗಲ್ಲಿ.
ನಿಮ್ಮ ನಿಮ್ಮ ಕಾಲು ಹಿಡ್ಕೊಂಡು
ಡ್ಯೂಟಿ ಕೊಡ್ತಾ ಇದ್ರೆ ಬೀಟ್ ಮಾತು ಸುಮ್ಮನೆ ಆತೆ.
ನಿಮ್ಮ ಕಾಲು ಹಿಡ್ಕೊಂಡು ಬೇಡ್ಕೊತೀನಿ ಸರ್. ನೋಡಿ ಸರ್ ಎಂಥ ಮಾತು ಬೈತಾರೆ ನೋಡಿ ಸರ್. ಮತ್ತುವೆ
ಹೋಗ, ನೀನು ಹೋಗಿ ಬರ, ಜೊತೆಲಿ ಹೋಗಿ ಬರ. ನೀನೇ ಹೋಗು,
ಇವ್ರ ಜೊತೆ ಹೊಯ್ಸಳ ಹೋಗಿ ಹೆಂಗ ಮಾಡ್ಕೊಂಡು ಇದು ಮಾಡಿ ಬನ್ನಿ ನಿಮ್ಗೆ ಬಿಟ್ಕ.
ನೀನೇ ಹೋಗು, ನೀನೇ ಹೋಗು, ನೀವಿಬ್ರು ಒಂದು.
ಡೈರಿ ಎಂಟ್ರಿ ಹಾಕಪ್ಪ ನೀನು, ಡೈರಿ ಎಂಟ್ರಿ ಹಾಕಿ ರಿಪೋರ್ಟ್ ಕೊಡು ಹೇಳ್ತೀನಿ.
ಸರ್ ಸರ್ ದಯವಿಟ್ಟು ಹೊಟ್ಟೆ ಮೇಲೆ ಹೊಡಿಬೇಡಿ ಸರ್.
ನೀನ್ ಮನೆ ಹೋಗ್ತೀಯ, ಹೋಗು ನೀನು.
ನಮ್ಮ ತಾಯಿ ಅವರೇ ಅಂದಿದ್ದು ಸರ್.
ಡ್ಯೂಟಿ ಕೊಟ್ಟಿ ಡ್ಯೂಟಿ ಮಾಡೋಗಯ್ಯ, ಕೊಟ್ಟಿ ಡ್ಯೂಟಿ ಮಾಡೋಗ,
ಸರ್ ದೇವರಾಣೆ ನನ್ಗೆ ಹೊಟ್ಟೆ ಮೇಲೆ ಹೊಡಿಬೇಡಿ ಸರ್. ನೋಡಿ ಸರ್, ಅವರೇ ಬೇವರ್ಸಿ ನನ್ನ ಮಗ ಅಂತ ಬೈತವ್ರೆ ಸರ್. ನೋಡಿ ಸರ್, ಮತ್ತೆ ಅವರೇ ಬೈತವ್ರೆ ಸರ್ ನನ್ನ.
ಹೋಗಯ್ಯ ಸುಮ್ಮನೆ ಹೋಗಲ್ಲಿ.
ಸರ್ ನಾನು ನಿಮ್ಮ ಕಾಲು ಹಿಡ್ಕೊಂಡು ಕೇಳ್ಕೊತೀನಿ ಸರ್, ನಮಗೆ ತೊಂದರೆ ಮಾಡ್ತಾರ ಸರ್. ಸರ್
ಎಲ್ಲ ಮುಗ್ದೋಗಿದೆ ರೀ ಸರ್, ಈಗ ಮುಗಿದ ಮೇಲೆ ಮತ್ತೆ ಮಾತಾಡ್ಬಾರ್ದು, ಈಗ ಮುಗ್ದೋಗಿದೆ.
ಅಲ್ಲ ನೋಡಿ ಸರ್, ಇನ್ಸ್ಪೆಕ್ಟ್ರಿಗೆ ಎಲ್ಲ ಈಗೆಲ್ಲ ಸಮಸ್ಯೆ ನೋಡಿ ಸರ್ ಹೆಂಗಿದೆ ಸರ್.
ಈಗ ಏನಾಗಿಲ್ಲ ಬಿಡ್ರಿ, ಆಯ್ತು.
ಸರ್ ಅದಲ್ಲ ಸರ್, ಈಗ ನೋಡಿ ಸರ್ ಸಮಸ್ಯೆ ಸಾಹೇಬ್ರಿಗೆ ಈಗ ಹೇಳಿ ವಿಡಿಯೋ ಮಾಡಿ ಸಾಹೇಬ್ರಿಗೆ ಕೊಟ್ಟಿರೋದು ನೋಡಿ ಸರ್, ಹೇಳಿಲ್ವ ಸರ್?
ನಿಮ್ ಡ್ಯೂಟಿ ಕೊಡ್ತಿದ್ರ ಅವ್ರು ಹೆಂಗ್ ಬೈತಾರ? ಕೊಟ್ಟಿಲ್ಲ ಬಿಡಿ, ರಂಗಸ್ವಾಮಿ ಹೇಳ್ಯಾರ ಅಷ್ಟೇ.
ಸರ್
ಆಯ್ತು ಬಿಡ್ರಿ, ಏನ್ ಅದ್ರಲ್ಲಿ ಏನ್ ಮಾಡಿದ್ರ ನೀವು?
ಯಾರು ಬಿಡಿ ಸರ್, ಬೇಡ ಇವೆಲ್ಲ ಸರ್. ದೇವ್ರಾಣೆ ಸರ್, ಅವ್ರ ಮಕ್ಳಿಗೆ ಹೆಂಡ್ರ ಮಕ್ಳಿಗೆ ಒಳ್ಳೇದಾಗಲ್ಲ ಸರ್ ಈ ಥರ ಎಲ್ಲ ತೊಂದರೆ ಕೊಟ್ಟರು ನಮಗೆ. ನಾವೇನು ಯಾರನ್ನೂ ಏನು ಒಂದಿಲ್ಲ ನೋಡಿ ಸರ್ ಎಂಥ.
ಸರ್ ಮತ್ತೆ ಮುಂದುವರಿಯುತ್ತೆ, ಸುಮ್ಮನೆ ರೀ, ಆಯಿತು ಸಾಹೇಬ್ರೆ, ಆಯಿತು. ಸ್ವಲ್ಪ ಈ ಬಿಸಿ ನಿಮಗೂ ಗೊತ್ತಲ್ಲ ಸರ್, ಈ ಬಿಸಿ ಇದೆ ಕಡಿಮೆ.
ಸರ್ ನಾನು ಹೊಡೆದಾಕ್ಬಿಡ್ತೀನಿ ಸರ್, ದಾದಾಗಲಿ ಸರ್. ಹೆಂಡತಿ ಮಕ್ಕಳು ಹೇಳಿದ್ರೆ.
ನೋಡಿ ಸರ್, ನೋಡಿ ಸರ್, ನೋಡಿ ಸರ್, ನೋಡಿ ಸರ್,
ಹೆಂಡತಿ ಮಕ್ಕಳು ಮನೆ ಬಿಟ್ಟು
ಏ ಹೋಗ್ರಿ ನೀವು ಬೀಟ್.
ನೋಡಿ ಸರ್, ನೋಡಿ ಸರ್,
ಬೀಟ್ ನಿಮ್ದು. ಒಂದು ಎರಡು ಬೀಟ್ ಹೋಗಿ ನೀವು.
ನೋಡಿ ನೋಡಿ ಸರ್, ಅನ್ಲಿ ಅನ್ಲಿ ಬಿಡಿ ಸರ್, ಅನ್ಲಿ ಬಿಡಿ ಸರ್.
ಕ್ಯಾಮ್ರಾ ಮಾಡ್ಕೊಂಡ್ರೆ
ಆಯ್ತು ಬಿಡಿ ಸರ್, ಮಾತಾಡಿ ಸರ್. ನಾನು ನೋಡಿ ಸರ್, ಎಂತ ಕರ್ಮ ಮಾಡ್ತಾರೆ.
ಹೋಗ್ ಮುಂದೆ ಹೋಗ್ಬಿಡ್ತೀನಿ.
ನೋಡಿ ಸರ್, ನೋಡಿ ಸರ್, ನೋಡಿ ಸರ್, ನೋಡಿ ಸರ್,
ಹೇಳ್ಬಿಡ್ತೀನಿ. ಹೆಂಡತಿ ಮಕ್ಕಳು ಮನೆ ಬಿಟ್ಟು
ಏ ಹೋಗ್ರಿ ನೀವು ಬೀಟ್.
ನೋಡಿ ಸರ್, ನೋಡಿ ಸರ್,
ಬೀಟ್ ನಿಮ್ದು. ಒಂದು ಎರಡು ಬೀಟ್ ಹೋಗಿ ನೀವು.
ನೋಡಿ ನೋಡಿ ಸರ್, ಅನ್ಲಿ ಅನ್ಲಿ ಬಿಡಿ ಸರ್, ಅನ್ಲಿ ಬಿಡಿ ಸರ್.
ಕ್ಯಾಮ್ರಾ ಮಾಡ್ಕೊಂಡ್ರೆ
ಆಯ್ತು ಬಿಡಿ ಸರ್, ಮಾತಾಡಿ ಸರ್. ನಾನು ಮುಟ್ಟೆ ಇಲ್ಲ, ಕ್ಯಾಮ್ರಾ ಮುಟ್ಟಿಲ್ಲ.
ಆಯ್ತು ಹೋಗ್ರಿ ನೀವು ಬೀಟ್ಗೆ ಹೋಗ್ರಿ.
ಸರ್ ದಾದಾಗ್ಲಿ ಸರ್, ಹೆಂಡತಿ ಮಕ್ಕಳು ಹೇಳಿದ್ರೆ ಹೋಗ್ ಮುಂದೆ ಹೋಗ್ಬಿಡ್ತೀನಿ.
ನೋಡಿ ಸರ್, ನೋಡಿ ಸರ್, ನೋಡಿ ಸರ್, ನೋಡಿ ಸರ್,
ಹೇಳ್ಬಿಡ್ತೀನಿ. ಹೆಂಡತಿ ಮಕ್ಕಳು ಮನೆ ಬಿಟ್ಟು
ಏ ಹೋಗ್ರಿ ನೀವು ಬೀಟ್.
ನೋಡಿ ಸರ್, ನೋಡಿ ಸರ್,
ಬೀಟ್ ನಿಮ್ದು. ಒಂದು ಎರಡು ಬೀಟ್ ಹೋಗಿ ನೀವು.
ನೋಡಿ ನೋಡಿ ಸರ್, ಅನ್ಲಿ ಅನ್ಲಿ ಬಿಡಿ ಸರ್, ಅನ್ಲಿ ಬಿಡಿ ಸರ್.
ಕ್ಯಾಮ್ರಾ ಮಾಡ್ಕೊಂಡ್ರೆ.